ಏಳನೇ ತರಗತಿ ಎ ವಿಭಾಗ.
ನನ್ನ ಹೆಸರು ಮಾನಸ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಿಂಬೆ ರಸಕ್ಕೆ ನಾನು ಅರಿಶಿನ ಕಾಗದವನ್ನು ಹಚ್ಚುತ್ತಿದ್ದೇನೆ.
ಅರಿಶಿನ ಉಜ್ಜಿರುವ ಕಾಗದವನ್ನು. ಇದು ಅರಿಶಿನ ಬಣ್ಣ.
ಅದಕ್ಕಾಗಿ ಅರಿಶಿನ ಅರಿಶಿನ ಬಣ್ಣಕ್ಕೆ ತಿರುಗಿದೆ.
ಇದು ಅರಿಶಿನ ಬ ಇದು ಅರಿಶಿನಕ್ಕೆ ತಿರುಗಿದೆ. ಇದು ಆಮ್ಲ.
ಇದು ಆಮ್ಲ.
ಆಮ್ಲ. ನಾವು ಅರಿಶಿನ ಉಜ್ಜಿರುವ ಕಾಗದವನ್ನು ತೆಗೆದುಕೊಳ್ಳುತ್ತಿದ್ದೇವೆ. ಸಾಬೂನಿನ ನೀರಿಗೆ ಹಚ್ಚುತ್ತಿದ್ದೇವೆ. ಇದು ರೆಡ್ ಬಣ್ಣಕ್ಕೆ ತಿರುಗಿದೆ.
ಅದ ಅದಕ್ಕೆ ಇದನ್ನು ಪ್ರತ್ಯಾಮ್ಲ ಎನ್ನುತ್ತಾರೆ.
ಇದು ಆ
ನಾವು ಸುಣ್ಣದ ನೀರಿಗೆ ಅರಿಶಿನದ ಕಾಗದವನ್ನು ಹಾಕುತ್ತಿದ್ದೇವೆ. ಅದು ರೆಡ್ ಬಣ್ಣ ಬಂದಿದೆ. ಅದಕ್ಕೆ ಇದನ್ನು ಪ್ರತ್ಯಾಮ್ಲ ಎನ್ನುತ್ತಾರೆ.
ನಾವು ಅರಿಶಿನ ಉಜ್ಜಿರುವ ಕಾಗದವನ್ನು ಹಚ್ಚುತ್ತಿದ್ದೇವೆ ಅಡುಗೆ ಸೋಡಕ್ಕೆ.
ಅಡಿಗೆ ಸೋಡದ ದ್ರಾವಣಕ್ಕೆ.
ಅಡುಗೆ ಅಡುಗೆ ಸೋಡದ ದ್ರಾವಣ. ರೆಡ್ ಬಣ್ಣ, ಕೆಂಪು ಬಣ್ಣಕ್ಕೆ ತಿರುಗಿದೆ. ಹಾಗಾದರೆ ಇದು ಹಾಗಾಗಿ ಇದು
ಹಾಗಾಗಿ ಇದೊಂದು ಪ್ರತ್ಯ
ಪ್ರತ್ಯಾಮ್ಲ.
ಪ್ರತ್ಯಾಮ್ಲ.
ನಾವು ವಿನೆಗರ್ಗೆ ಅರಿಶಿನ ಹಾಳೆಯನ್ನು ಹಾಕುತ್ತಿದ್ದೇವೆ.
ಇದು ಹಳದಿ ಬಣ್ಣಕ್ಕೆ ತಿರುಗಿದೆ. ಅದಕ್ಕೆ ಇದನ್ನು ಆಮ್ಲ ಎನ್ನುತ್ತಾರೆ. ನಾವು ಹುಣಸೆ ರಸಕ್ಕೆ ಅರಿಶಿನ ಕಾಗದವನ್ನು ಹಾಕುತ್ತಿದ್ದೇವೆ. ಇದು ಹಳದಿ ಬಣ್ಣಕ್ಕೆ ತಿರುಗಿದೆ. ಹಾಗಾದರೆ ಇದು ಹಾಗಾಗಿ ಇದು ಆಮ್ಲ.
ನಾವು ಉಪ್ಪಿನ ನೀರಿಗೆ ಅರಿಶಿನ ಹಾಳೆ ಕಾಗದವನ್ನು ಹಾಕುತ್ತಿದ್ದೇವೆ. ಇದು ಹಳದಿ ಬಣ್ಣ ಬಂದಿರುವುದರಿಂದ ಇದು ಆಮ್ಲ.
ನಾವು ಸಕ್ಕರೆಯ ದ್ರಾವಣಕ್ಕೆ ಅರಿಶಿನದ ಕಾಗದವನ್ನು ಹಾಕುತ್ತಿದ್ದೇವೆ. ಇದು ಅರಿಶಿನ ಹಳದಿ ಬಣ್ಣಕ್ಕೆ ತಿರುಗಿದೆ. ಹಾಗಾಗಿ ಇದು ಆಮ್ಲ.
ನಾನು ಟೊಮೊಟೊ ರಸಕ್ಕೆ ಅರಿಶಿನ ಕಾಗದವನ್ನು ಹಾಕುತ್ತಿದ್ದೇನೆ. ಇದು ಹಳದಿ.